ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಪಫ್ ಸ್ಲೀವ್ ಕಟಿಂಗ್ನ ಯಾವ ಥರ ಮಾಡಬೇಕು, ತುಂಬ ಈಸಿಯಾಗಿ ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದು ಪಫ್ ಸ್ಲೀವ್. ಯಾವುದೇ ಸೀರೆ ತೊಗೊಳ್ಳಿ, ಯಾವುದೇ ರೇಷ್ಮೆ ಸೀರೆ ತೊಗೊಳ್ಳಿ, ಬಾರ್ಡ್ರ್ ಸೀರೆ ತೊಗೊಳ್ಳಿ, ಎಷ್ಟೇ ಕಾಸ್ಟ್ಲಿ ಸೀರೆ ತೊಗೊಂಡ್ರು ಕೂಡ ಮೊದಲೆಲ್ಲ ವರ್ಕ್ ಮಾಡಿಸ್ತಾ ಇರೋ ಜಾಸ್ತಿ, ಈಗ ವರ್ಕ್ ಮಾಡಿದ್ರು ಕೂಡ ಪಫ್ ಸ್ಲೀವ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಅದೇ ಥರ ಪಫ್ ಸ್ಲೀವ್ನ ನಾನು ಇವತ್ತು ತುಂಬ ಈಸಿಯಾಗಿ ಹೊಸಬ್ರು ತುಂಬ ಈಸಿಯಾಗಿ ಕಲ್ತ್ಕೋಬೋದು, ತುಂಬ ಟಫ್ ಆಗಲ್ದಂತೆ ತುಂಬ ಈಸಿಯಾಗಿ ಕಲ್ತ್ಕೋಬೋದು. ಅದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬಂದುಬಿಟ್ಟು ನೀವು ನಾರ್ಮಲ್ ಸ್ಲೀವ್ಗೆ ಯಾವ ಥರ ಇದು ಮಡ್ಸ್ಕೋತೀರೋ, ಫೋಲ್ಡಿಂಗ್ ಮಾಡ್ಕೋತೀರೋ ಬಟ್ಟೆನ, ಅದೇ ಥರ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎರಡು ಸ್ಲೀವ್ ಬರೋ ಥರ ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ಆನಂತರ ಬಂದುಬಿಟ್ಟು ನೀವು ಅಳತೆ ಬ್ಲೌಸ್ ತೊಗೊಳ್ಳಿ. ಒಂದು ಅಳತೆ ಬ್ಲೌಸ್ ತೊಗೊಂಡು ಅದು ಉದ್ದ ಎಷ್ಟಿದೆ ಅನ್ನೋದನ್ನ ತೊಗೊಂಡು ನೀವು ಟಿಕ್ ಮಾಡ್ಕೊಳ್ಳಿ. ನನಗೆ ಇವರು ಅಳತೆ ಬ್ಲೌಸ್ ಕೊಟ್ಟಿದ್ರಲ್ಲ, ಅವರು ಸ್ವಲ್ಪ ಅತಿ ದಪ್ಪನೂ ಇಲ್ಲ ಅತಿ ಸಣ್ಣನೂ ಇಲ್ಲ, ತುಂಬ ಮೀಡಿಯಮ್ ಸೈಜ್ ಇದ್ದಾರೆ. ಅದನ್ನು ಬಂದುಬಿಟ್ಟು ನಾನು ಅವ್ರ ಅಳತೆ ಬ್ಲೌಸ್ ಇಟ್ಕೊಂಡು ನಾನು ಪಫ್ ಸ್ಲೀವ್ನ ಹೊಲ್ಕೊಡಿ ಅಂತ ಹೇಳಿದ್ದಾರೆ. ಬಲೂನ್ ಪಫ್ ಸ್ಲೀವ್ ಥರ ಬರುತ್ತೆ, ಆ ಥರ ಹೊಲ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ಥರ ಈಸಿಯಾಗಿ ಕಟ್ ಮಾಡಬೇಕು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಅವ್ರದ್ದು ಉದ್ದ ಬಂದುಬಿಟ್ಟು 9 ಸೆಂಟಿಮೀಟ್ರ್ ಇದೆ. ನಾನು ಬಂದುಬಿಟ್ಟು ಅರ್ಧ ಸೆಂಟಿಮೀಟ್ರ್ ಜಾಸ್ತಿ ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಮೇಲ್ಗಡೆ ಅಟ್ಯಾಚ್ ಮಾಡಬೇಕು ಮತ್ತು ಕೆಳಗಡೆ ಲೈನಿಂಗ್ನ ಫೋಲ್ಡ್ ಮಾಡಬೇಕಾಗಿರೋದ್ರಿಂದ ನಾನು ಅರ್ಧ ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಸಾಕು, ಅರ್ಧ ಇಂಚು ಜಾಸ್ತಿ ತೊಗೊಳ್ಳಿ. ಜಾಸ್ತಿ ಅಂದರೆ ಮುಕ್ಕಾಲು ಇಂಚೆಲ್ಲ ತೊಗೊಬಿಡಿ, ಕೇವಲ ಅರ್ಧ ಇಂಚು ತೊಗೊಳ್ಳಿ, ಸಾಕಾಗುತ್ತೆ. ಆನಂತರ ಬಂದುಬಿಟ್ಟು ಸ್ಲೀವ್ಸ್, ಮುಂದೆ ಸ್ಲೀವ್ಸ್ ಎಷ್ಟಿದೆ, ಸ್ಲೀವ್ ಲೂಸು ಅನ್ನೋದನ್ನ ನೀವು ತೊಗೋಬೇಕಾಗುತ್ತೆ. ನಾವು ಸ್ಲೀವ್ ಹೊಲಿತೀವಿಲ್ಲ, ಮುಂದೆ ಸ್ಲೀವ್ಸ್ ಲೂಸ್ ಎಷ್ಟಿದೆ ಅನ್ನೋದನ್ನ ತೊಗೋಬೇಕು. ಅದನ್ನು ತೊಗೊಂಡು ಬಂದು ನೀವು ಟಿಕ್ ಹಾಕೊಳ್ಳಿ. ಆನಂತರ ಬಂದುಬಿಟ್ಟು 2 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ ಆ ಕಡೆ ಮಾರ್ಕ್ ಹಾಕೊಳ್ಳೋಕ್ಕೆ. ಸಾರಿ, ನಾನು ಒಳಗಡೆ ಹಾಕ್ಕೊಂಡಿದ್ದೀನಿ, ಬಟ್ ಅದನ್ನು ನಾನು ನೆಕ್ಸ್ಟ್ ಚೈನ್ ಮಾಡಿದ್ದೀನಿ. ಅದನ್ನು 2 ಇಂಚು ಜಾಸ್ತಿ ಎಕ್ಸ್ಟ್ರಾ ಅಂತಂದರೆ ನಾವು ಒಳಗಡೆ ಬ್ಲೌಸಲ್ಲಿ ಕೂಳ ಬಿಡ್ತೀವಿ ಅಂತ ಗೊತ್ತಾ, ಎಕ್ಸ್ಟ್ರಾ ಪೀಸ್ ಬಿಡ್ತೀವಿ ಅಂತ ಹೇಳ್ತೀವಿ. ಎಕ್ಸ್ಟ್ರಾ ಪೀಸ್ ಏನಕ್ಕೆ ಅಂದರೆ ಅದು ನೆಕ್ಸ್ಟ್ ಫ್ಯೂಚರಲ್ಲಿ ನಾವೇನಾದ್ರು ದಪ್ಪ ಆಯಿತು ಅಂತಂದರೆ ಅದು ಹೊಲಿಗೆನ ಲಾಸ್ಟ್ ತನಕ ಬಿಡಿಸ್ಕೋಬೋದು. ಇಲ್ಲಾಂದರೆ ನಮಗಿಂತ ನಮ್ಮ ಸಿಸ್ಟರ್ಸು ತುಂಬ ದಪ್ಪ ಆಯಿತು ಅಂದರೆ ಅವ್ರು ಹಾಕೋಬೇಕು ಅಂತಂದರೆ, ಅವರು ನಮ್ಮ ಸ್ಯಾರಿ ವೇರ್ ಮಾಡಬೇಕು ಅಂತಂದರೆ ಅವರು ಕೂಡ ನಾವು ಬಂದುಬಿಟ್ಟು ಹಾಕೋಬೋದು. ಅದಕ್ಕೋಸ್ಕರ ಹೊಲಿಗೆ ಬಿಚ್ಬಿಟ್ಟು ಹೊಲಿಗೆಗೋಸ್ಕರ ನಾವು ಬಂದುಬಿಟ್ಟು 2 ಇಂಚು ಅಥವಾ 2.5 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಆ ನಂತರ ಬಂದು ಸ್ಲೀವ್ಸ್ ಡೌನಿಂಗ್ನ ಬಂದುಬಿಟ್ಟು ನಾವು ಯಾವಾಗಲೂ 3 ಇಂಚು ತೊಗೊಳ್ಳಿ ಸಾಕು. ನೀವು ಎಷ್ಟು ಇಂಚು ತೊಗೊಂಡ್ರು 3 ಇಂಚು ತೊಗೊಳ್ಳಿ. 9.5 ಇಂಚು ತೊಗೊಂಡಿರೋದ್ರಿಂದ ನಾನು 3 ಇಂಚು ತೊಗೊಂಡಿದ್ದೀನಿ, ಸಾಕಾಗುತ್ತೆ. ನೀವು 10 ತಗೋತು ಅಂದರೆ 4 ಇಂಚು ತೊಗೊಳ್ಳಿ. ಪಫ್ ಸ್ಲೀವ್ಗೆ ಬಂದುಬಿಟ್ಟು 9.5 ಇಂಚಿನೇ ಮೇಲು, ಅದಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ, ತುಂಬ ಚೆನ್ನಾಗಿ ಕಾಣಲ್ಲ ಅದು ಉದ್ದ. ಆನಂತರ ಬಂದುಬಿಟ್ಟು ನೀಟಾಗಿ ಅವ್ರದ್ದು ಹಾರ್ಮ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಂದರೆ ಕಂಕ್ಳು ಎಷ್ಟು ಬರುತ್ತೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಕಂಕ್ಳು ಸ್ವಲ್ಪ ಒಳಗಡೆ ಹೊಲಿಗೆ ಆಗ್ತು ಅಂತಂದರೆ ತುಂಬ ಬಿಗಿತ್ತಾಗ ಬ್ಲೌಸು ಮುಂದೆ ಬರಲ್ಲ. ನಾವು ಬಟನ್ಸ್ ಹಾಕಬೇಕು ಅಂತಂದರೆ ಕಂಕ್ಳ ಹತ್ರ ಎಲ್ಲ ಒಂಥರ ಬಿಗಿ ಬಿಗಿ ಥರ ಹಿಡ್ಕೊಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಅವ್ರದ್ದು ಎಷ್ಟಿದೆ ಅನ್ನೋದನ್ನ ಪರ್ಫೆಕ್ಟಾಗಿ ಟೇಪ್ ಇಟ್ಕೊಂಡು ಬ್ಲೌಸ್ ಎಳ್ದಿಟ್ಕೊಂಡು ನೋಡಿಕೊಂಡು ಆನಂತರ ಬಂದುಬಿಟ್ಟು ನಾವು ಕಂಕ್ಲ ಅಳತೆನ ತೊಗೊಂಡು ಸ್ಟಿಚ್ ಹಾಕಬೇಕಾಗುತ್ತೆ. ಕಟಿಂಗಲ್ಲೂ ಕೂಡ ನೀವು ಕಟಿಂಗಲ್ಲಿ ಒಂದು ಕಾಲಿಂಚು ಜಾಸ್ತಿ ತೊಗೊಂಡ್ರೂ ಕೂಡ ನೀವು ಇದನ್ನು ಕಂಕ್ಲನ್ನ ಸ್ಟಿಚ್ಚಿಂಗ್ ಮಾಡಬೇಕು ಅಂತಂದರೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ತೊಗೊಳ್ಳಿ ನೀವು ಕಂಕ್ಲನ್ನ. ಆನಂತರ ಬಂದುಬಿಟ್ಟು 2 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಕೂಡ ನಾನು ಇದು ಮಾಡಿದ್ದೀನಿ. ಇವಾಗ ನಾನು ಹಾಕ್ತಾ ಇರೋದು ರಾಂಗ್ ಇದು ಗೆರೆ, ಇದನ್ನು ಲೆಸ್ ಮಾಡಿದ್ದೀನಿ. ಆನಂತರ ಬಂದುಬಿಟ್ಟು ಕರೆಕ್ಟಾಗಿ ನಾನು ಅದು ರಬ್ ಮಾಡಿಬಿಟ್ಟು ಕರೆಕ್ಟಾಗಿ ಸ್ಲೀವ್ ಫ್ರಂಟ್ ಸ್ಲೀವ್ದು ಲೂಸ್ ಎಷ್ಟಿದೆ ಅದಕ್ಕೆ ನಾನು ಪಿಟ್ಟಿಂಗ್ ಎಷ್ಟಿದೆ ಅದಕ್ಕೆ 5 ಇಂಚಿದೆ ಅಲ್ವಾ, ನಾನು ಮೊದಲು 5 ಇಂಚಿದೆ ಅವ್ರದ್ದು ಫುಲ್ಲು ಸ್ಲೀವ್ ರೌಂಡು ಅನ್ನೋದಕ್ಕೆ ನಾನು ಬಂದುಬಿಟ್ಟು ನಾನು 5 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆ ನಂತರ ಬಂದುಬಿಟ್ಟು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಹೊಲಿಗೆ ಹಾಕ್ಕೊಳ್ಳೋಕ್ಕೆ. ಇಲ್ಲೂ ಕೂಡ ಕಂಕ್ಲಿ ಟಿಕ್ ಮಾಡಿಬಿಟ್ಟು ಅದರಿಂದ ಅದಕ್ಕೆ 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏಕೆಂದರೆ ಹೊಲಿಗೆ ಬರಲಿ ಅಂತ ಅಂದ್ಬಿಟ್ಟು ಹೊಲಿಗೆಗೆ 2 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ನೀವು 2 ಇಂಚು ತೊಗೋಬೋದು, 3 ಇಂಚು ತೊಗೋಬೋದು, 4 ಇಂಚು, ನಿಮ್ಗೆ ಎಷ್ಟು ಇಂಚು ಬೇಕೋ ಅದನ್ನು ಅಷ್ಟು ಇಂಚು ತೊಗೊಳ್ಳಿ. ಏಕೆಂದರೆ ತುಂಬ ಅತಿ ತೊಗೊಂತಂದರೆ ಬಟ್ಟೆ ಹಿಡ್ಕೊಂಡಂಗಾಗುತ್ತೆ, ರಿಂಕಲ್ಸ್ ರಿಂಕಲ್ಸ್ ಥರ ಬಂದುಬಿಡುತ್ತೆ, ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ. 2.5 ಇಂಚು ಸಾಕು. ಲಾಸ್ಟ್ ಅಂದರೆ ಮಿನಿಮಮ್ 3 ಇಂಚು ತೊಗೊಳ್ಳಿ, ಅದೇ ಸಾಕು. ಅದ್ರ ಮೇಲೆ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಆನಂತರ ಬಂದುಬಿಟ್ಟು ಯಾವಾಗಲೂ ಕೂಡ ನಾವು ಡೌನಿಂಗ್ ಶೇಪು, ಸ್ಲೀವ್ದು ಡೌನಿಂಗ್ ಶೇಪ್ ಯಾವಾಗಲೂ 1.5 ಇಂಚು ಬಿಟ್ಟೇ ಕೊಡಬೇಕಾಗುತ್ತೆ. 1.5 ಇಂಚಿಂದ ಒಳಗಡೆ ಹಾಕೊಂಡ್ರೆ ನೀಟಾಗಿ ಬರಲ್ಲ. ಯಾವಾಗಲೂ ಕೂಡ 1.5 ಇಂಚ್ಗೆ ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನಾನು ಯಾವಾಗಲೂ ಶೇಪ್ ಕೊಟ್ಕೊತಾ ಇದ್ದೀನಿ. ಯಾವಾಗಲೂ ನೀವು ಶೇಪ್ ಕೊಡಬೇಕು ಅಂತಂದರೆ ಬಂದುಬಿಟ್ಟು ಫಸ್ಟು ಡಾಟ್ಸ್ ಡಾಟ್ಸ್ ಥರ ಚುಕ್ಕಿ ಚುಕ್ಕಿ ಥರ ಬಂದುಬಿಟ್ಟು ನೀವು ಶೇಪ್ನ ಕೊಟ್ಕೊಂಡೋಗಿ ಆ ನಂತರ ಲೈನ್ ಹಾಕ್ಕೊಳ್ಳಿ. ನಾನಿಲ್ಲಿ ಪೀಸಪ್ ಚಾಕ್ ಯೂಸ್ ಮಾಡಿದ್ದೀನಿ, ಅಂದರೆ ಬಳಪ ಯೂಸ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ವೀಡಿಯೋದಲ್ಲಿ ತುಂಬ ಕ್ಲಿಯರಾಗಿ ನಾವು ಗೆರೆ ಹಾಕೊಳ್ಳೋದೆಲ್ಲ ಕಾಣಲಿ ಅಂತ ಹೇಳ್ಬಿಟ್ಟು ನಾನು ಬಂದು ಇದಕ್ಕೆ ನಾನು ಬಳಪ ಯೂಸ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ನಾನು ಏನಕ್ಕೆ ಅಂದರೆ ಯಾವುದೇ ವೀಡಿಯೋದಲ್ಲಿ ನಾನು ಕಟಿಂಗ್ ಮಾಡಬೇಕು, ಟಿಕ್ನ ಮಾಡ್ಕೋಬೇಕು ಅಂದರೆ ಬಳಪನೇ ಯೂಸ್ ಮಾಡೋದು. ಪೀಸ್ ಆಫ್ ಚಾಕ್ನ ನೀವು ಕೂಡ ಅದನ್ನೇ ಯೂಸ್ ಮಾಡ್ತು ಅಂದರೆ, ನೀವು ಏನಾದ್ರು ವೀಡಿಯೋ ಮಾಡ್ತಾಯಿದ್ರೆ ಯೂಟ್ಯೂಬ್ ಚಾನಲ್ ಇತ್ತು ಅಂದರೆ ಯೂಸ್ ಮಾಡಿ, ಯಾವುದೇ ರೀತಿ ಇದಾಗಲ್ಲ. ಮಾರ್ಕರ್ಗಿಂತ ಇದು ತುಂಬ ನೀಟಾಗಿ ಕಾಣುತ್ತೆ. ಆನಂತರ ಬಂದುಬಿಟ್ಟು ನಾನು ಪಫ್ಗೆ ಇದು ನಾರ್ಮಲ್ ಸ್ಲೀವ್ ಥರ ಟಿಕ್ ಮಾಡ್ಕೊಂಡಾಯ್ತು. ಪಫ್ಗೆ ಎಷ್ಟು ಬರಬೇಕು ಅಂತಂದರೆ ನಾನು 3.5 ತೊಗೊಂಡಿದ್ದೀನಿ. ಸ್ವಲ್ಪ ಬಲೂನ್ ಥರ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು 3 ಇಂಚು ತೊಗೊಂಡಿದ್ದೀನಿ. ನೀವು ಕೂಡ 2 ಇಂಚು ತೊಗೋಬೋದು, 2.5 ಇಂಚು ತೊಗೋಬೋದು, 3 ಇಂಚು ತೊಗೋಬೋದು. ಆನಂತರ ಬಂದುಬಿಟ್ಟು 2 ಇಂಚ್ಗೆ ಒಂದು ಬಾಕ್ಸ್ ಥರ ಹಾಕ್ಕೊಂಡಿದ್ದೀನಿ ನಾನು. ಎಷ್ಟು 2 ಇಂಚ್ಗೆ 3 ಇಂಚು ಮೇಲ್ಗಡೆ ಉದ್ದ ತೊಗೊಂಡಿದ್ದೀನಿ ಪಫ್ಗೆ, 2 ಇಂಚು ಬಾಕ್ಸ್ ಥರ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಅಲ್ಲೂ ಮೇಲ್ಗಡೆ ನಾವು ಡೌನಿಂಗ್ ಶೇಪ್ ಕೊಡಬೇಕು ಅಂತಂದರೆ ಅಲ್ಲೂ ಕೂಡ 1.5 ಇಂಚ್ಗೆ ಟಿಕ್ ಹಾಕ್ಕೊಂಡು 1.5 ಇಂಚು ಬಿಟ್ಟೆ ನೀವು ಡೌನಿಂಗ್ ಶೇಪ್ನ ಕೊಡಬೇಕಾಗುತ್ತೆ. ಆ ಥರ ಬಂತು ಅಂದರೆ ತುಂಬ ನೀಟಾಗಿ ಕಾಣುತ್ತೆ. ಮತ್ತು ಡೌನಿಂಗ್ ಶೇಪ್ ಕೊಡಬೇಕಾದ್ರೆ ಕೆಲವರು ಬಾಕ್ಸಿಂದ ಹೊರಗಡೆ ಹಾಕೋತಾರೆ ಗೆರೆನ. ನಾನು ಬಾಕ್ಸಿಂದ ಹೊರಗಡೆ ನಾನು ಶೇಪ್ ಕೊಟ್ಟಿಲ್ಲ, ಬಾಕ್ಸ್ ಒಳಗಡೆನೇ ಕರೆಕ್ಟಾಗಿ ಶೇಪ್ ಕೊಟ್ಟಿದ್ದೀನಿ. ಅಂದರೆ ಬಾಕ್ಸ್ಗೆ ಅಟ್ಯಾಚ್ ಆದಂಗೆ ನಾನು ಶೇಪ್ನ ಕೊಟ್ಕೊಂಡು ಹೋಗಿದ್ದೀನಿ ನಾನು 1.5 ಇಂಚಿಂದ. ಏಕೆಂದರೆ ಮೇಲ್ಗಡೆ ಕೂಡ ನೀವು ಕೊಟ್ಕೋಬೋದು. ಏಕೆಂದರೆ ಮೇಲ್ಗಡೆ ಅಂತ ಕೊಟ್ಕೊಂಡ್ರೆ ಅದು ಪಫ್ ಥರನೇ ಬರುತ್ತೆ, ಸ್ವಲ್ಪ ಅಗಲ ಅಗಲ ಥರ ಪಫ್ ಬರುತ್ತೆ, ಮೇಲ್ಗಡೆ ಬಲೂನ್ ಥರ ಕೂತ್ಕೊಳ್ಳಲ್ಲ. ಅದು ಪಫು ಮಾಮೂಲಿ ನಾರ್ಮಲ್ ಪಫ್ ಥರ ಕೂತ್ಕೊಳ್ಳುತ್ತೆ.
ನಾನೇನು ಮಾಡಿದ್ದೀನಿ, ಬಲೂನ್ ಸ್ವಲ್ಪ ಮೇಲ್ಗಡೆ ದಪ್ಪ ಥರ ಬರಲಿ, ಬಲೂನ್ ಥರ ಬರಲಿ ಅಂತ ಹೇಳಿದ್ರು ಅವರು ಅಂತಂದರೆ, ಅದಕ್ಕೋಸ್ಕರ ನಾನು ಬಂದುಬಿಟ್ಟು ನಾನು ಆ ಬಾಕ್ಸ್ ಒಳಗಡೆನೆ ನಾನು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದು ಅಲ್ಲಿ ಉದ್ದ ಥರ ಕಾಣೋದ್ರಿಂದ, ನಾನು ಆ ಥರ ಕಟ್ ಮಾಡಿರೋದ್ರಿಂದ ಮೇಲ್ಗಡೆ ಉದ್ದ ಥರ ಕಾಣೋದ್ರಿಂದ ಅದನ್ನು ನಾನು ಹಿಡಿದ್ರೆ ಕರೆಕ್ಟಾಗಿ ನರಿಗೆ ಹಿಡೀತು ಅಂತಂದರೆ ಇಲ್ಲಿ ಬಂದು ಬಲೂನ್ ಥರ ಕೂತ್ಕೊಳ್ಳುತ್ತೆ ಮೇಲ್ಗಡೆ, ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ನಾನು ತುಂಬ ಜನಕ್ಕೆ ಹೊಲ್ಕೊಟ್ಟಿದ್ದೀನಿ ಆ ಥರ ಪಫ್ ಸ್ಲೀವ್ನ. ಈಗಲೂ ಕೂಡ ಅದೇ ಥರ ಇದು ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮಾರ್ಕ್ ಹಾಕಿರೋ ನ್ಯಾರಕ್ಕೆ ಕರೆಕ್ಟಾಗೇ ಕಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೋದು. ಅಂದರೆ ಟಿಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿಕೊಂಡು ನೀವು ಕೂಡ ಸ್ಟಿಚ್ ಮಾಡಿ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ಈಗ ನೀವು ಬೇಕು ಅಂತಂದರೆ ಬಾಕ್ಸಿಂದ ಹೊರಗಡೆನೂ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಬಂದು ಫ್ರಂಟ್ ಸೈಡು ಟಿಕ್ಕಿಂಗ್ ಮಾಡ್ಕೊಳ್ಳೋದನ್ನ ನಾನು ನಿಮಗೆ ತೋರಿಸಿಲ್ಲ. ಯಾಕಂದರೆ ಫ್ರಂಟ್ ಸೈಡು ಹಾಫ್ ಇಂಚು ಒಳಗಡೆ ಕಟ್ ಮಾಡ್ಕೋಬೇಕು. ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಏನಕ್ಕೋಸ್ಕರ ಅಂತಂದರೆ ಕೆಲವ್ರಿಗೆ ಫ್ರಂಟ್ ಸೈಡ್ದು ಬ್ಯಾಕ್ ಸೈಡ್ ಹೊರ್ಟೋಗ್ಬಿಡುತ್ತೆ, ಬ್ಯಾಕ್ ಸೈಡ್ದು ಫ್ರಂಟ್ ಸೈಡ್ ಬಂದ್ಬಿಡುತ್ತೆ. ಆ ಥರ ಕನ್ಫ್ಯೂಸ್ ಕೂಡ ಆಗುತ್ತೆ. ನಮಗೆ ಎಕ್ಸ್ಪೀರಿಯನ್ಸ್ ಇರೋರ್ಗೂ ಕೂಡ ತುಂಬ ಕನ್ಫ್ಯೂಸ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಸ್ಟಿಚಿಂಗ್ ಮಾಡ್ತಾ ಇರಬೇಕಾದ್ರೇ ಅದನ್ನು ಕಟಿಂಗ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಇಲ್ಲಾಂದರೆ ಹೊಲಿಗೆ ಹಾಕಬೇಕಾದ್ರೇ ಕೂಡ ನೀವು ಹಾಫ್ ಇಂಚ್ ಒಳಗಡೆ ಆದಂಗೆ ಹೊಲಿಗೆ ಹಾಕ್ಕೊಂಡು ಆ ನಂತರ ಬಂದುಬಿಟ್ಟು ಅಂದರೆ ಇದಕ್ಕೆ ಅಟ್ಯಾಚ್ ಮಾಡ್ತೀರಲ್ಲ, ಸ್ಯಾರಿ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ತೀರಲ್ವ, ಆವಾಗ ನೀವು ಇದು ಮಾಡ್ಕೊಳ್ಳಿ. ಆ ನಂತರ ಬಂದುಬಿಟ್ಟು ಕಂಕ್ಳ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ, ಮತ್ತು ಮೇಲ್ಗಡೆ ನಾವು ನರಿಗೆ ಹಿಡಿತೀವಲ್ಲ ಅಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನೀಟಾಗಿ ನಾಚ್ ಹಾಕೊಂತಂದ್ರೆ ಮತ್ತೆ ಆನಂತರ ಸ್ಲೀವ್ನ ಕಟ್ ಮಾಡ್ಕೊಂಡಿದ್ದೀನಲ್ಲ ಡೌನ್, ಅಲ್ಲಿಗೊಂದು ನಾಚ್ ಹಾಕ್ಕೊಳ್ಳಿ. ಆ ಥರ ಹಾಕೊಂತು ಅಂತಂದರೆ ನಿಮಗೆ ಹೊಲಿಗೆ ಎಲ್ಲೆಲ್ಲಿ ಕೂರಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಆನಂತರ ಬಂದು ಅದನ್ನು ನೀವು ಆ ಥರ ಹಿಡಿದು ನೀವು ನರಿಗೆ ಸಣ್ಣ ಸಣ್ಣಗೆ ತುಂಬ ಸಣ್ಣದಾಗಿ ಒಂದು ರೀಫಿಲಲ್ಲಿ ಆಗಿರ್ಬೋದು, ಒಂದು ಬಂದುಬಿಟ್ಟು ಸೂಜಿಲಾರ ಆಗಿರ್ಬೋದು, ಈ ಥರ ಸಣ್ಣ ಸಣ್ಣದಾಗಿ ನರಿಗೆ ಹಿಡೀತು ಅಂತಂದರೆ ಇಲ್ಲಿ ಬಂದುಬಿಟ್ಟು ಲೆಂತಾಗಿ ಅದು ಬ್ಲೌಸು ಕೂತ್ಕೊಳ್ಳೋದ್ರಿಂದ ತುಂಬ ಸೂಪರಾಗಿ ಸಖತ್ತಾಗಿ ಕಾಣುತ್ತೆ ಪಫ್ ಸ್ಲೀವ್ ಇದು. ಈ ಥರ ಕಟ್ ಮಾಡ್ಕೊಂಡು ಒಮ್ಮೆ ನೀವು ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ನಿಮಗೂ ಕೂಡ ಕಟಿಂಗ್ ಹೇಗೆ ಬಂತು, ಮತ್ತು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡ್ಮೇಲೆ ಯಾವ ಥರ ಬಂತು ಅನ್ನೋದನ್ನ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ ಅಂತ ಈ ವಿಡಿಯೋ ಇಷ್ಟ ಆಯಿತು ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.